ಪ್ರಿಯ ವೀಕ್ಷಕರೇ, M.V. News ಗೆ ಸ್ವಾಗತ. ಜನಸ್ಪಂದನ ವಿವಿಧೋದ್ದೇಶಗಳ ಸಹಕಾರಿ ಸಂಘ ನಿಯಮಿತ ಹಾನಗಲ್ಲ ಹದಿಮೂರನೇ ವಾರ್ಷಿಕ ಸಭೆ ವಾರ್ಷಿಕ ಸರ್ವಸಾಧಾರಣ ಸಭೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ. ಅಧ್ಯಕ್ಷತೆ ಶ್ರೀ ಮೈಲಾರಪ್ಪ ಶಿವಾನಂದ ಚಿಕ್ಕಣ್ಣನವರ ಅಧ್ಯಕ್ಷರು, ಜನಸ್ಪಂದನ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಹಾನಗಲ್ಲ. ಮುಖ್ಯ ಅತಿಥಿಗಳು ಶ್ರೀಯುತ ಸುಭಾಷ್ ರುದ್ರಪ್ಪ ಮಾಳಗಿ ಪ್ರಾಚಾರ್ಯರು, ಸದ್ಗುರು ಸೇವಾ ಗ್ರಾಮೀಣ ಐ ಟಿ ಐ ಕಾಲೇಜ್ ಅಕ್ಕಿಆಲೂರು. ನಿರ್ದೇಶಕ ಮಂಡಳಿ ಶ್ರೀ ಮಂಜುನಾಥ್ ಬಸವಣ್ಣಪ್ಪ ಕುಂಟನಹೊಸಳ್ಳಿ ಉಪಾಧ್ಯಕ್ಷರು, ಶ್ರೀ ಅಣ್ಣಪ್ಪ ಚಂದ್ರಪ್ಪ ಚಿಕ್ಕಣ್ಣವರ್ ನಿರ್ದೇಶಕರು, ಶ್ರೀ ಶಿವಾನಂದ್ ಭೀಮಪ್ಪ ಬಂಗಾರಿ, ಶ್ರೀ ಮಂಜುನಾಥ್ ಮಾಲ್ತೇಶ್ ಪೂಜಾರ್, ಶ್ರೀ ಚಂದ್ರಶೇಖರ್ ಹನುಮಂತಪ್ಪ ಮಲ್ಗುಂದ್, ಶ್ರೀ ರಾಜು ಗುರುಶಾಂತಪ್ಪ ಕೊಳಲ್, ಶ್ರೀ ಸತೀಶ್ ಯಲ್ಲಪ್ಪ ಕೂಸ್ನೂರ್, ಶ್ರೀ ಬಸವರಾಜ ರಾಮಪ್ಪ ತಿತ್ತಿ, ಶ್ರೀ ಶ್ರೀಕಾಂತ್ ಗೋಪಾಲ್ ಪಾತ್ರೋಟಿ, ಶ್ರೀಮತಿ ಗಿರಿಜವ್ವ ಕೋಂ ಕೃಷ್ಣಪ್ಪ ಚಿಕ್ಕಣ್ಣನವರ್, ಶ್ರೀಮತಿ ಸರಿತಾ ರಾಘವೇಂದ್ರ ಗೊರವರ್ ಮುಂತಾದವರು ಪಾಲ್ಗೊಂಡಿದ್ದರು.
ಸಹಕಾರ ಸಂಘ ನಿಯಮಿತ ಹಾನಗಲ್ ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಲಿನ ಹದಿಮೂರನೇ ವಾರ್ಷಿಕ ಹದಿಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಆಗಮಿಸಿರುವ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಮೊದಲನೆಯದಾಗಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಹಾಗೂ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಯುತ ಮೈಲಾರಪ್ಪ ಎಸ್ ಚಿಕ್ಕಣ್ಣನವರ್ ಇವರಿಗೆ ಶ್ರೀ ಮಂಜುನಾಥ್ ಕಲಾಲ್ ಇವರಿಂದ ಪುಷ್ಪ ಕೊಡುವುದರ ಮೂಲಕ ಸ್ವಾಗತ ಕೋರಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ.
ಮೈಲಾರಪ್ಪ ಚಿಕ್ಕಣ್ಣನವರೇ ಹಾಗೂ ಈ ಒಂದು ವೇದಿಕೆಯಲ್ಲಿ ಆಸೀನರಿರ್ತಕ್ಕಂಥ ಮಂಜುನಾಥ್ ಕುಂಟನಹೊಸಳ್ಳಿಯವರೇ, ಶಿವಾನಂದ ಬಂಗಾರಿಯವರೇ, ಮಂಜುನಾಥ್ ಪೂಜಾರಿ ಅವರೇ.
ತಮ್ಮೆಲ್ಲರನ್ನು ಹೃತ್ಪೂರ್ವಕ ಅಭಿನಂದನೆಗಳೊಂದಿಗೆ ಸ್ವಾಗತ ಬಯಸಿ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ತಮ್ಮ ಅವಗಾಹನೆಗೆ ತರಲು ಬಯಸುತ್ತೇನೆ. ಸಭೆಗಳು ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಸಂಘವು ಒಂದು ವಾರ್ಷಿಕ ಮಹಾಸಭೆ ಮತ್ತು ಹನ್ನೆರಡು ಆಡಳಿತ ಮಂಡಳಿ ಹಾಗೂ ಎರಡು ತುರ್ತು ಸಭೆಗಳನ್ನು ನಡೆಸಿರುತ್ತಾರೆ. ಇನ್ನು ಸದಸ್ಯರು, ನಮ್ಮ ಸಂಘದ ಸದಸ್ಯರ ಸಂಖ್ಯೆ ಮುನ್ನೂರ ಮೂವತ್ತು ಇದೆ. ಅದರಲ್ಲಿ ಪುರುಷ ಸದಸ್ಯರು ಎರಡು ನೂರ ನಲವತ್ತೆರಡು, ಮಹಿಳಾ ಸದಸ್ಯರು ಎಂಬತ್ತೆಂಟು, ಪುರುಷ ಸದಸ್ಯರು ಎರಡು ನೂರ ನಲವತ್ತೆರಡು, ಮಹಿಳಾ ಸದಸ್ಯರು ಎಂಬತ್ತೆಂಟು ಜನ ಇರುತ್ತಾರೆ.
ಆಗ ಇಲ್ಲಿ ನೂರೈವತ್ತು ಮುನ್ನೂರು ಜನ ಸದಸ್ಯರು ನೋಂದಾಯಿತ ಇದ್ದು ಇರ್ತಾರೆ. ಆಗ ಭಾಳ ನೋಡಿದ್ರೆ ಬಹಳಷ್ಟು ಜನರಿಗೆ.
ಇದು ಏನಪ್ಪಾ ಅಂತಂದ್ರೆ ನಿಮ್ಗೆ ಕೇಳಬೇಕು ಅನ್ನೋ ವಿಚಾರ ಅಂದ್ರೆ, ಮುಂದಿನ ಸತಿ ಈ ಮೀಟಿಂಗ್ ಅನ್ನ ಬಹುಶಃ ನಿಮ್ಮ ಮನೆ ಮನೆಗೆ ಬಂದು ಇದನ್ನ ಯಾಕಂತ ಹೇಳಕತ್ತೀನಿ ಏನಂತಂದ್ರೆ, ಬಹುಶಃ ನೀವು ಮನೆ ಮನೆಗೆ ಬಂದು ಸಹಿ ಮಾಡಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂತ ಒಂದು ಅನ್ಸಾಕತ್ತೆ ನಮ್ಗೆ. ಯಾಕಂತಂದ್ರೆ ನಾವು ಎಂಟತ್ತು ದಿವಸ ಈ ಕಾರ್ಯಕ್ರಮ ತಯಾರು ಮಾಡ್ಬೇಕಂದ್ರೆ ಒಂದು ನಾಲ್ಕೈದು ಮೀಟಿಂಗ್ಗಳನ್ನ ಕರೆದು ನಮ್ಮ ಎಲ್ಲ ಸದಸ್ಯರು ಇದನ್ನ ಪ್ರಿಪ್ರೇಷನ್ ಮಾಡಿ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತಂದು ನಾವೆಲ್ಲರೂ ಇದನ್ನ ಪ್ರಿಪ್ರೇಷನ್ ಮಾಡಿಟ್ಟಿರ್ತೇವೆ. ನೀವು ಸದಸ್ಯರ ಚಪ್ಪಾಳೆ ಆಕಾಶ ಮುಟ್ಟಲಿಲ್ಲ ಅಂತಂದ್ರೆ ನಾವು ಮಾಡಿದಂತ ಕೆಲಸ ಯಾವ ಮಟ್ಟಿಗೆ ಇರ್ತೈತಿ ಅನ್ನುವಂಥದ್ದು ನಮಗ ಒಂಥರ ಅನ್ಸಾಕತ್ತೈತಿ. ಬಹುಶಃ ಹನ್ನೆರಡು ಗಂಟೆ ಕರೆದ್ವಿ, ಹನ್ನೊಂದು ಗಂಟೆ ಕರೆದ್ವಿ, ಹನ್ನೆರಡು ಗಂಟೆ ಮಟ್ಟ ಕಾದ್ವಿ, ಒಂದು ಗಂಟೆ ಮಟ್ಟ ಕಾದ್ವಿ, ಒಂದೂವರೆಗೂ ಕೂಡ ಸದಸ್ಯರು ಇಲ್ಲಿ ಇಲ್ಲ ಅಂತಂದಾಗ ಕಾರ್ಯಕ್ರಮ ಮಾಡಬೇಕು ಬೇಡ, ಮಾಡಬೇಕು ಬೇಡ, ಅಥವಾ ಬಂದಂತ ಅತಿಥಿಗಳಿಗೆ ನಾವು ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಅನ್ನುವಂಥದ್ದು ನಮ್ಗೆ ಗೊಂದಲದ ಪರಿಸ್ಥಿತಿ ಉಂಟಾಗೈತಿ. ಅದಕ್ಕೆ ಬಂದಂತ ಸದಸ್ಯರು ನಮಗೆ ಇವತ್ತು ನೀವು ಉತ್ತರ ಕೊಡ್ಬೇಕು.
ಅದೇ ರೀತಿಯಾಗಿ ಉಪಾಧ್ಯಕ್ಷ ಶ್ರೀ ಮಂಜುನಾಥ್ ಕುಂಟನಹೊಸಳ್ಳಿ ಇವರಿಗೆ ವಂದನೆಗಳು.